ಇವತ್ತಿನ ತರಗತಿಯಲ್ಲಿ ಅಂತಾರಾಷ್ಟ್ರೀಯ ಸಂಬಂಧಗಳ ವಿಭಾಗದಲ್ಲಿ ಶಕ್ತಿ ಸಮತೋಲನ ಸಿದ್ಧಾಂತದ ಬಗ್ಗೆ ತಿಳ್ಕೊಳ್ಳೋಣ. ಹದಿನೆಂಟು ಹತ್ತೊಂಬತ್ತನೇ ಶತಮಾನದಲ್ಲಿ ಅಂತಾರಾಷ್ಟ್ರೀಯ ವಿದ್ಯಮಾನಗಳ ಮೇಲೆ ಈ balanceofpower ಅಥವಾ ಶಕ್ತಿ ಸಮತೋಲನ ಸಿದ್ಧಾಂತ ಬೀರಿದಷ್ಟು ಪ್ರಭಾವವನ್ನು ಇತರ ಯಾವುದೇ ಅಂಶಗಳು ಬೀರಿಲ್ಲ ಅನ್ಬೋದು. ಅಷ್ಟರ ಮಟ್ಟಿಗೆ ಇದು ಪ್ರಸಿದ್ಧಿಯನ್ನು ಪಡೆದಂಥ ಸಿದ್ಧಾಂತ. ಬಲಿಷ್ಠ ರಾಷ್ಟ್ರಗಳು ತಮ್ಮ ಶಕ್ತಿಯನ್ನು ಜಾಸ್ತಿ ಮಾಡ್ತಾ ಇನ್ನಷ್ಟು ಬಲಿಷ್ಠಗೊಳ್ಳಲಿಕ್ಕೆ ಪ್ರಯತ್ನ ಪಡ್ತಾ ಇದ್ವು. ಕೆಲವೊಂದು ಸಂದರ್ಭಗಳಲ್ಲಿ ದುರ್ಬಲ ರಾಷ್ಟ್ರಗಳನ್ನು ಕೂಡ ಇವು ಆಕ್ರಮಣ ಮಾಡಲಿಕ್ಕೆ ಕಾರಣ ಆಗ್ತಾ ಇತ್ತು. ಇನ್ನೂ ಕೆಲವು ಸಂದರ್ಭಗಳಲ್ಲಿ ಬಲಶಾಲಿ ರಾಷ್ಟ್ರಗಳ ವಿರುದ್ಧ ಸಣ್ಣ ಪುಟ್ಟ ರಾಷ್ಟ್ರಗಳೆಲ್ಲ ಸೇರಿ, ಅಂದರೆ ದುರ್ಬಲ ರಾಷ್ಟ್ರಗಳೆಲ್ಲವೂ ಸೇರಿ ಶಕ್ತಿಯ ಸಮತೋಲನವನ್ನು ಸಾಧಿಸಿಕೊಂಡು ಬಲಿಷ್ಠ ರಾಷ್ಟ್ರಗಳಿಗೂ ಪೈಪೋಟಿ ನೀಡಿದ ಉದಾಹರಣೆಗಳನ್ನು ನಾವು ಕಾಣಬಹುದು. ಇವತ್ತಿನ ತರಗತಿಯಲ್ಲಿ ನಾವು ಶಕ್ತಿ ಸಮತೋಲನದ ವ್ಯಾಖ್ಯಾನ ಯಾವುದು, ಇದರ ಲಕ್ಷಣಗಳೇನು, ಉದ್ದೇಶ ಏನು, ಜೊತೆಗೆ ಶಕ್ತಿ ಸಮತೋಲನ ಕಾಪಾಡುವ ವಿಧಗಳು ಯಾವುದೆಲ್ಲ, ಇದರ ಗುಣ ಏನು, ದೋಷ ಏನು ಎನ್ನುವುದನ್ನು ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ಶಕ್ತಿ ಸಮತೋಲನದ ಪರಿಕಲ್ಪನೆ ಹದಿನೆಂಟು ಹತ್ತೊಂಬತ್ತನೇ ಶತಮಾನದಲ್ಲಿ ಯುರೋಪ್ನಲ್ಲಿ ತುಂಬ ಇದು ಜನಪ್ರಿಯಗೊಂಡಿತು ಅಂತ ಹೇಳ್ಬೋದು. ನೀವು ಯುರೋಪ್ನ ಮ್ಯಾಪನ್ನು ನೋಡಿರ್ಬೋದು. ಇವಾಗ ಅಂದರೆ ಆಧುನಿಕ ಯುರೋಪ್ನ ಮ್ಯಾಪನ್ನು ನೋಡಿದಾಗ ಹಲವು ರಾಷ್ಟ್ರಗಳು ಸಣ್ಣ ಪುಟ್ಟದಾಗಿ ಏನು ಡಿವೈಡ್ ಆಗಿ ಒಂದು ಸ್ವತಂತ್ರ ಅಸ್ತಿತ್ವವನ್ನು ಉಳಿಸಿಕೊಂಡಿದ್ದನ್ನು ಕಾಣಬಹುದು. ಆದರೆ ಒಂದಷ್ಟು ವರ್ಷಗಳ ಹಿಂದೆ ಇವಾಗ ಹದಿನೆಂಟು ಹತ್ತೊಂಬತ್ತನೇ ಶತಮಾನದ ಯುರೋಪಿನ ಮ್ಯಾಪನ್ನು ನೋಡಿದ್ರೆ ಗೊತ್ತಾಗ್ಬೋದು, ಅಲ್ಲಿ ಎಷ್ಟೆಲ್ಲ ರಾಷ್ಟ್ರಗಳು ತಮ್ಮ ಪ್ರಭಾವವನ್ನು ಹತ್ತಿರ ಇರುವಂಥ, ಅಂದರೆ ಆಸ್ಪಾಸ್ನಲ್ಲಿರುವಂಥ ರಾಷ್ಟ್ರಗಳ ಮೇಲೆ ಬೀರಲಿಕ್ಕೆ ಪ್ರಯತ್ನ ಪಡ್ತಿದ್ದದ್ದು ಅಂತ ನಾವು ನೋಡ್ಬೋದು. ಪ್ರಷ್ಯಾ ಇರ್ಬೋದು, ಅಂದರೆ ಈಗಿನ ಜರ್ಮನಿ ಇರ್ಬೋದು, ಗ್ರೇಟ್ ಬ್ರಿಟನ್ ಸದಾಕಾಲ ಅದು ಫ್ರಾನ್ಸ್ನ ವೈರಿಯಾಗಿ ಅದು ಪರಿಗಣಿಸಲ್ಪಡ್ತಾ ಇತ್ತು. ಹೇಗೆ ಯುರೋಪ್ನಲ್ಲಿ ತಾನು ನಂಬರ್ ಒನ್ ಆಗಬೇಕು ಅಂತ ಪ್ರಯತ್ನ ಪಡ್ತಾ ಇತ್ತು, ಅದೇ ರೀತಿ ನೆಪೋಲಿಯನ್ನ ಯುಗದಲ್ಲಿ ಫ್ರಾನ್ಸ್ ಪ್ರವರ್ಧಮಾನಕ್ಕೆ ಬಂದಂಥ ಸಂದರ್ಭ ಇರ್ಬೋದು. ಯುರೋಪ್ನ ರಾಜಕೀಯದಲ್ಲಿ ಅತ್ಯಂತ ಆಸಕ್ತಿಯಿಂದ ಭಾಗವಹಿಸ್ತಿದ್ದದ್ದು ರಷ್ಯಾ. ರಷ್ಯಾದ ಪ್ರಭಾವ ಕೂಡ ಯುರೋಪ್ನ ಮೇಲೆ ಇತ್ತು. ಈ ಕಡೆ ಜರ್ಮನಿ, ಇಟಲಿ, ರಷ್ಯಾ, ಸ್ಪೇನ್ ಇರ್ಬೋದು, ಗ್ರೇಟ್ ಬ್ರಿಟನ್ ಇರ್ಬೋದು, ಇಂಥ ರಾಷ್ಟ್ರಗಳಿಂದ ಕೂಡದಲ್ಲಿ ಒಂದು ಶಕ್ತಿ ಸಮತೋಲನದ ಅವಶ್ಯಕತೆ ತುಂಬ ಇತ್ತು. ಯಾಕಂದರೆ ಯಾವುದೇ ಒಂದು ರಾಷ್ಟ್ರದ ಶಕ್ತಿ ಜಾಸ್ತಿ ಆಗ್ಲಿಕ್ಕೂ ಬಿಡಬಾರ್ದು, ಅದೇ ರೀತಿ ಕಡಿಮೆ ಆಗ್ಲಿಕ್ಕೂ ಕೂಡ ಬಿಡಬಾರ್ದು. ಸಮತೋಲನ ಕಾಯ್ದುಕೊಂಡಾಗ, ಬ್ಯಾಲೆನ್ಸ್ಡ್ ಆಗಿ ಇದ್ದಾಗ ಮಾತ್ರ ಆ ರಾಷ್ಟ್ರಗಳು ತಮ್ಮನ್ನು ತಾವು ಉಳಿಸಿಕೊಳ್ಬಹುದು ಅಂತ. ಇಂದಿನ ಯುಗದಲ್ಲಿ ಒಂದು ರಾಷ್ಟ್ರ ಯುದ್ಧ ಮಾಡಿ ಗೆಲ್ಲುವುದಷ್ಟೇ ಇಂಪಾರ್ಟೆಂಟ್ ಅಲ್ಲ, ಯುದ್ಧದಿಂದ ತಪ್ಪಿಸಿಕೊಳ್ಳುವುದು ಕೂಡ ಅಷ್ಟೇ ಮಹತ್ವವನ್ನು ಪಡೆದಿದೆ. ಯಾಕಂದರೆ ಇದು ಕೇವಲ ಎರಡು ರಾಷ್ಟ್ರಗಳ ನಡುವಿನ ಸೈನಿಕರ ಯುದ್ಧವಾಗಿ ಇವತ್ತು ಉಳ್ಕೊಂಡಿಲ್ಲ. ಇದರಿಂದ ಹಲವಾರು ರಾಷ್ಟ್ರಗಳ ಮೇಲೆ ಇದು ಎಫೆಕ್ಟ್ ಆಗಬಹುದು, ಅಥವಾ ಸ್ವತಃ ರಾಷ್ಟ್ರಗಳು ಕೂಡ ಅಸ್ತಿತ್ವವನ್ನು ಕಳ್ಕೊಳ್ಬಹುದು. ಹಾಗಾಗಿ ಕೇವಲ ಯುದ್ಧ ಅನ್ನುವಂಥದ್ದು ರಾಷ್ಟ್ರಗಳ ನಡುವೆ ನಡೆದ ನಡೆಯುವಂಥ ಒಂದು ಅಲ್ಲ, ಬಟ್ ಇದೆಲ್ಲ ಒಂದು ಮಾನವ ಕುಲಕ್ಕೆ ಸಂಬಂಧಪಟ್ಟದ್ದು ಅಂತ ನಾವು ಹೇಳ್ಬೋದು. ಸಾಮಾನ್ಯವಾಗಿ ಶಕ್ತಿ ಅನ್ನುವಂಥ ಒಂದು ಪದವನ್ನು ತಗೊಂಡಾಗ ನಾವೇನು ಹೇಳ್ಬೋದು ಅಂತ ಹೇಳಿದ್ರೆ, ಒಬ್ಬನ ಇಚ್ಛೆಯನ್ನು ಇನ್ನೊಬ್ಬನ ಮೇಲೆ ಹೇರುವಂಥ ಒಂದು ಸಾಮರ್ಥ್ಯ ಅಂತ. ಈಗ ನಾನು ನನ್ನ ಇಚ್ಛೆಯನ್ನು ನಿಮ್ಮ ಮೇಲೆ ಹೇರಲಿಕ್ಕೆ ಸಾಮರ್ಥ್ಯವನ್ನು ಪಡ್ಕೊಂಡ್ರೆ ನಾನು ಶಕ್ತಿವಂತಳು ಅಂತ ನಾವು ತಿಳ್ಕೊಳ್ಬಹುದು ಅಂತ ಹೇಳಿ. ಈ ಶಕ್ತಿ ಅನ್ನೋದು ನಾವು ದೈಹಿಕ ಶಕ್ತಿಯನ್ನು ತಗೊಳ್ಬೋದು, ಮಾನಸಿಕ ಶಕ್ತಿಯನ್ನು ತಗೊಳ್ಬೋದು, ಅಥವಾ ದೇಶ ದೇಶಗಳ ನಡುವೆ ನಾವು ಶಕ್ತಿ ಅಂತ ಹೇಳಿ ತಗೊಂಡಾಗ ಇದು ಮಿಲಿಟರಿ ಫೋರ್ಸ್ ಕೂಡ ಆಗಿರಬಹುದು, ಅಥವಾ ಮಾನಸಿಕವಾಗಿ ಇತರ ರಾಷ್ಟ್ರಗಳ ಮೇಲೆ ಪ್ರಭಾವ ಬೀರುವಂಥ ಒಂದು ಸಾಫ್ಟ್ ಪವರ್, ಅದನ್ನು ಕೂಡ ನಾವು ತಿಳ್ಕೊಳ್ಬಹುದು ಶಕ್ತಿ ಅಂತ ಹೇಳಿ.
ಇದು ಮೊದಲ ಬಾರಿ balanceofpower, ಶಕ್ತಿಯನ್ನು ಸಮತೋಲನಗೊಳಿಸೋದು ಅಂತ. ಯಾಕೆ ಶಕ್ತಿಯನ್ನು ನಾವು ಸಮತೋಲನಗೊಳಿಸಬೇಕು ಅಂತ ಹೇಳಿ, ಈಗ ಎರಡು ರಾಷ್ಟ್ರಗಳು ಇದ್ದಾಗ ಒಂದು ರಾಷ್ಟ್ರದ ಶಕ್ತಿ ಜಾಸ್ತಿಯಾಗಿ ಇನ್ನೊಂದು ರಾಷ್ಟ್ರದ ಶಕ್ತಿ ಕಡಿಮೆಯಾದಾಗ ಸಾಮಾನ್ಯವಾಗಿ ದುರ್ಬಲ ರಾಷ್ಟ್ರಕ್ಕೆ ಪ್ರಬಲ ರಾಷ್ಟ್ರದ ವಿರುದ್ಧ ಭಯ ಇದ್ದೇ ಇರುತ್ತೆ. ಯಾವ ಸಂದರ್ಭದಲ್ಲಿ ಬೇಕಾದರೂ ಈ ಪ್ರಬಲ ರಾಷ್ಟ್ರ ದುರ್ಬಲ ರಾಷ್ಟ್ರವನ್ನು ಆಕ್ರಮಣ ಮಾಡಬಹುದು, ಆಕ್ಯುಪೈ ಮಾಡ್ಕೊಳ್ಬಹುದು. ಈ ರಾಷ್ಟ್ರ ದುರ್ಬಲ ರಾಷ್ಟ್ರ ತನ್ನ ಸ್ವಾತಂತ್ರ್ಯವನ್ನು ಕಳ್ಕೊಳ್ಬಹುದು. ಇಲ್ಲದೆ ಹೋದ ಸಂದರ್ಭದಲ್ಲಿ ಈ ದುರ್ಬಲ ರಾಷ್ಟ್ರ ಸದಾ ಕಾಲ ಪ್ರಬಲ ರಾಷ್ಟ್ರದ ಒಂದು ಅವಲಂಬನೆಗೆ ಒಳಗಾಗಬೇಕಾಗತ್ತೆ. ಯಾಕಂದರೆ ತನ್ನ ಸ್ವತಂತ್ರ ಅಸ್ತಿತ್ವವನ್ನು ಕಂಡುಕೊಳ್ಳುವಷ್ಟು ಸಾಮರ್ಥ್ಯ ದುರ್ಬಲ ರಾಷ್ಟ್ರಕ್ಕೆ ಇರೋದಿಲ್ಲ. ಹೀಗಾದಾಗ ಸಣ್ಣ ಪುಟ್ಟ ದುರ್ಬಲ ರಾಷ್ಟ್ರಗಳನ್ನು ಸೇರಿ ಅವ ಕಾಮನ್ ಎನಿಮಿಯಾಗಿ ಈ ಪ್ರಬಲ ರಾಷ್ಟ್ರವನ್ನು ಕನ್ಸಿಡರ್ ಮಾಡೋದಾಗಿದ್ದರೆ ಅದರ ವಿರುದ್ಧ ಒಟ್ಟುಗೂಡಿ ತಮ್ಮ ಸಾಮರ್ಥ್ಯವನ್ನು ಈ ಪ್ರಬಲ ರಾಷ್ಟ್ರದ ಸಾಮರ್ಥ್ಯಕ್ಕೆ ಸರಿಸಮಾನವಾಗಿ ಆಗುವಂತೆ ಮಾಡಬಹುದು. ಅಥವಾ ಎರಡೂ ಕೂಡ ಪ್ರಬಲ ರಾಷ್ಟ್ರಗಳಿದ್ದಾಗ ಯಾವುದೇ ಒಂದು ರಾಷ್ಟ್ರದ ಶಕ್ತಿ ಜಾಸ್ತಿ ಆಗದಂತೆ ಕೂಡ ಇನ್ನೊಂದು ರಾಷ್ಟ್ರ ನೋಡಿಕೊಳ್ಬಹುದು. ಅದೇ ರೀತಿ ಇರುವಂಥ ಶಕ್ತಿಯನ್ನು ಕಡಿಮೆಯಾಗದಂತೆ ಯಥಾ ಪ್ರಕಾರವಾಗಿ ಕಂಟಿನ್ಯೂ ಆಗ್ತಾ ಹೋಗ್ ಹೋಗುವಂಥದ್ದು ಅದು ಕೂಡ ಬಹಳ ಮುಖ್ಯ. ಈ ಶಕ್ತಿ ಸಮತೋಲನದ ಲಕ್ಷಣಗಳಲ್ಲಿ ನಾವು ಅದನ್ನು ಕಲಿತಾ ಹೋಗ್ಬೋದು. ಮೊದಲ ಬಾರಿಗೆ ಶಕ್ತಿ ಸಮತೋಲನ ಅನ್ನುವಂಥ ಪದವನ್ನು ಉಪಯೋಗಿಸಿದ್ದು ಯಾರು ಅಂತ ಹೇಳಿದ್ರೆ ಸಾವಿರದ ಐನೂರ ಮೂವತ್ತೇಳನೇ ಇಸ್ವಿಯಲ್ಲಿ ಗಯಾರ್ಡ್ ಆತ ಹಿಸ್ಟ್ರಿ ಆಫ್ ಇಟಲಿ ಅನ್ನುವಂಥ ಒಬ್ಬ ಕೃತಿಯನ್ನು ಬರೀತಾರೆ. ಅದರಲ್ಲಿ ಶಕ್ತಿ ಸಮತೋಲನ ಅನ್ನುವಂಥ ಒಂದು ಪದವನ್ನು ಮೊದಲ ಬಾರಿಗೆ ಅವರು ಬಳಸಿದ್ದಾರೆ. ಸಾವಿರದ ಆರುನೂರ ನಲವತ್ತೆಂಟನೇ ಇಸ್ವಿಯಲ್ಲಿ ವೆಸ್ಟ್ಫಾಲಿಯಾ ಅಂತ ಒಂದು ಯುರೋಪ್ನಲ್ಲಿ ಒಂದು ಒಪ್ಪಂದ ನಡೀತದೆ. ಈ ಒಪ್ಪಂದದ ನಂತರ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಶಕ್ತಿ ಸಮತೋಲನ ಅನ್ನುವಂಥದ್ದು ಒಂದು ಪ್ರಮುಖವಾದ ಲಕ್ಷಣ ಆಗಿ ಬೆಳೆದಿದೆ. ಸಾವಿರದ ಆರುನೂರ ನಲವತ್ತೆಂಟರ ವೆಸ್ಟ್ಫಾಲಿಯಾ ಒಪ್ಪಂದದ ಏನು ಹೇಳುತ್ತೆ ಅಂತ ಹೇಳಿದ್ರೆ, ಒಂದು ರಾಜ್ಯದ ಉಗಮ, ಅದರ ಅಸ್ತಿತ್ವ, ಗಡಿ ರೇಖೆ ಯಾಕೆ ಎಷ್ಟು ಮುಖ್ಯ, ರಾಷ್ಟ್ರ ರಾಷ್ಟ್ರಗಳ ನಡುವೆ ಸಂಬಂಧ ಹೇಗಿರಬೇಕು, ಆ ಒಂದು ಸಾವರೆಂಟಿ ಅಂತ ಹೇಳ್ತೀವಿ ನಾವು, ಅದು ಏನು ಎತ್ತ ಅನ್ನೋದರ ಬಗ್ಗೆ ಒಂದು ಒಂದು ಅರ್ಥವನ್ನು ಅದು ಕೊಟ್ಟಂಥ ಒಂದು ಒಪ್ಪಂದ ಅಂತ ಹೇಳ್ಬೋದು. ಹಾಗಾಗಿ ಅದಾದ ನಂತರ ಶಕ್ತಿ ಸಮತೋಲನ ಪ್ರಾಮುಖ್ಯತೆಯನ್ನು ಪಡೆದಿದ್ದನ್ನು ನಾವು ನೋಡ್ಬೋದು. ಈಗ ಎರಡೇ ಎರಡು ಸರಳವಾದ ವ್ಯಾಖ್ಯಾನಗಳನ್ನು ಹೇಳ್ತೇನೆ. ಸ್ಕ್ಯಾವರ್ಜನ್ ಬರ್ಗರ್ ಅಂತ ಹೇಳಿ ಅವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಅಂತಾರಾಷ್ಟ್ರೀಯ ರಂಗದಲ್ಲಿ ಭದ್ರತೆಯ ಸಮಬಲದ ಸ್ಥಿತಿಯ ಶಕ್ತಿ ಸಮತೋಲನ ಅಂತ. ಅಂತಾರಾಷ್ಟ್ರೀಯ ರಂಗದಲ್ಲಿ ಭದ್ರತೆಯ ಸಮಬಲದ ಸ್ಥಿತಿ. ಭದ್ರತೆ ಪ್ರತಿಯೊಂದು ರಾಷ್ಟ್ರಕ್ಕೂ ಭದ್ರತೆ ಅವಶ್ಯಕ, ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಭದ್ರತೆ ಅನ್ನೋದು ಅಷ್ಟೇ ಅವಶ್ಯಕತೆ. ಭದ್ರತೆ, ಅಭದ್ರತೆಯ ವಾತಾವರಣ ಕಾಡಿದ್ರೆ ಆತ ಯಾವಾಗ ಬೇಕಾದರೂ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುವಂಥ ಸಂದರ್ಭಗಳು ಇರುತ್ತೆ. ಹಾಗಾಗಿ ಭದ್ರತೆಯ ಸಮಬಲದ ಸ್ಥಿತಿ ಅಂದರೆ ಬೇತೆ ಬೇರೆ ರಾಷ್ಟ್ರಗಳಿಗೆ ನಾವು ಹೋಲಿಕೆ ಮಾಡಿದಾಗ ನಾವು ಸುಭದ್ರವಾಗಿದ್ದೇವೆ ಅನ್ನುವಂಥ ಮನೋಭಾವನೆ ನಮಗೆ ಬರಬೇಕು. ಪ್ರತಿಯೊಂದು ರಾಷ್ಟ್ರಕ್ಕೂ ಕೂಡ ತಾವು ಸುಭದ್ರ ಸ್ಥಿತಿಯಲ್ಲಿ ಇದ್ದೇವೆ ಅನ್ನುವಂಥದ್ದು ಮನಸ್ಸಿಗೆ ಬಂದಾಗ ಅವು ಏನಾಗುತ್ತೆ, ಜಾಸ್ತಿ ಯುದ್ಧದ ಕಡೆಗೂ ಗಮನ ಕೊಡೋದಿಲ್ಲ, ಯಥಾಸ್ಥಿತಿಯನ್ನು ಮುಂದುವರಿಸಲಿಕ್ಕೆ ಪ್ರಯತ್ನ ಪಡ್ತವೆ. ಹಾಗಾಗಿ ಯುದ್ಧವನ್ನು ನಾವು ಅವಾಯ್ಡ್ ಮಾಡಬಹುದು. ಹಾಗಾಗಿ ಸ್ಕ್ಯಾವರ್ಜರ್ ಬರ್ಗರ್ ಏನು ಹೇಳ್ತಾರೆ, ಅಂತಾರಾಷ್ಟ್ರೀಯ ರಂಗದಲ್ಲಿ ಭದ್ರತೆಯ ಸಮಬಲದ ಸ್ಥಿತಿ, ಎಲ್ರಿಗೂ ಕೂಡ ಭದ್ರತೆ ಸಿಕ್ಕಿದೆ, ಯಾರಿಗೂ ಅಭದ್ರತೆ ಕಾಡ್ತಾ ಇಲ್ಲ, ಅಂತಹ ಸ್ಥಿತಿಯನ್ನು ನಾವು ಶಕ್ತಿ ಸಮತೋಲನ ಅಂತ ಹೇಳ್ತೇವೆ ಅಂತ ಅವ್ರು ಹೇಳಿದ್ದಾರೆ. ಅದೇ ರೀತಿ ಪಾಮರ್ ಮತ್ತೆ ಪರ್ಕಿನ್ಸ್ ಅವ್ರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಶಕ್ತಿ ಸಮತೋಲನದ ಪರಿಕಲ್ಪನೆಯನ್ನು ಅತ್ಯಂತ ಸರಳವಾಗಿ ರಾಷ್ಟ್ರಗಳ ಶಕ್ತಿ ಸಮತೋಲನವನ್ನ ತಕ್ಕಡಿಯ ಎರಡು ತಟ್ಟೆಗಳಿಗೆ ಹೋಲಿಸಬಹುದು. ಈ ತಕ್ಕಡಿಯ ಎರಡು ತಟ್ಟೆಗಳ ನಡುವಿನ ಸಮಬಲದ ಸ್ಥಿತಿ ಇದೆಯಲ್ಲ, ಸಮಸ್ಥಿತಿ ಇದೆಯಲ್ಲ, ಅದೇ ಶಕ್ತಿ ಸಮತೋಲನ ಅಂತ ಹೇಳಿ ಹೇಳ್ತಾರೆ. ಶಕ್ತಿ ಸಮತೋಲನದ ಪ್ರಮುಖ ಸಿದ್ಧಾಂತಗಳು ಕೆಲವೊಂದು ಅಂಶಗಳನ್ನು ಒಳಗೊಂಡಿದೆ. ಈ ಮೂರು ಅಂಶಗಳನ್ನು ನೀವು ಸರಿಯಾಗಿ ಅರ್ಥ ಮಾಡಿಕೊಂಡಿದ್ರೆ ಶಕ್ತಿ ಸಮತೋಲನ ಅಂದ್ರೆ ಏನು ಅನ್ನೋದು ನಿಮಗೆ ಸುಲಭವಾಗಿ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಏನಿದು ಅಂತ ಹೇಳಿದ್ರೆ, ರಾಷ್ಟ್ರಗಳ ನಡುವೆ ಸಮಾನತೆ ಅಥವಾ ಸಮತೋಲನ. ಶಕ್ತಿ ಸಮತೋಲನವನ್ನು ಅರ್ಥ ಮಾಡಿಕೊಳ್ಳುವಾಗ ನಾವೇನು ಅಂದ್ಕೊಳ್ಬೇಕು ಅಂತ ಹೇಳಿದ್ರೆ, ಈ ಒಂದು ಸ್ಥಿತಿ ಇದೆಯಲ್ಲ, ಇದು ರಾಷ್ಟ್ರಗಳ ನಡುವೆ ಸಮಾನತೆ ಅಥವಾ ಸಮತೋಲನವನ್ನ ಕಾಯ್ದುಕೊಳ್ಳುತ್ತದೆ ಅಂತ ಹೇಳಿ. ಅಂದ್ರೆ ಈಕ್ವಲ್, ಈ ಕಡೆ ಒಂದಷ್ಟು ರಾಷ್ಟ್ರಗಳು ಇರ್ಬೋದು, ಈ ಕಡೆ ಒಂದಷ್ಟು ರಾಷ್ಟ್ರಗಳು ಇರ್ಬೋದು, ಅಥವಾ ಎರಡು ಪ್ರಬಲ ರಾಷ್ಟ್ರಗಳು ಇರ್ಬೋದು. ಆ ರಾಷ್ಟ್ರಗಳ ನಡುವಿನ ಶಕ್ತಿ ಸಮತೋಲನಗೊಂಡಿದೆ ಅಥವಾ ಆ ಎಲ್ಲ ರಾಷ್ಟ್ರಗಳು ಸಮಾನತೆಯನ್ನು ಹೊಂದಿದೆ ಅನ್ನುವಂಥ ಒಂದು ತತ್ವ. ಅದೇ ರೀತಿ ರಾಷ್ಟ್ರಗಳಲ್ಲಿ ಶಕ್ತಿಯುತ ರಾಷ್ಟ್ರವಾಗಿರುವ ರಾಷ್ಟ್ರದ ಶಕ್ತಿಯನ್ನ ಶಕ್ತಿಹೀನ ರಾಷ್ಟ್ರಗಳಿಗೆ ಹಂಚುವುದು ಅಂತ. ಪ್ರಬಲ ರಾಷ್ಟ್ರಗಳು ತಮ್ಮ ಶಕ್ತಿಯನ್ನ ದುರ್ಬ ದುರ್ಬಲ ರಾಷ್ಟ್ರಗಳಿಗೆ ಹಂಚುವುದು ಅಂತ. ಯಾವಾಗ ದುರ್ಬಲ ರಾಷ್ಟ್ರಗಳ ಹಿತಾಸಕ್ತಿಯನ್ನು ಪ್ರಬಲ ರಾಷ್ಟ್ರ ಕಾಪಾಡಲಿಕ್ಕೆ ಪ್ರಯತ್ನ ಪಡ್ತದೋ ಅಥವಾ ದುರ್ಬಲ ರಾಷ್ಟ್ರಗಳಿಗೆ ಯಾವ್ದಾದ್ರು ವಿರೋಧಿ ರಾಷ್ಟ್ರಗಳು ಆಕ್ರಮಣ ಮಾಡುವಂಥ ಒಂದು ಭಯವನ್ನ ಹುಟ್ಟಿಸಿದ್ರೆ, ಆಗ ದುರ್ಬಲ ರಾಷ್ಟ್ರಗಳು ಏನು ಮಾಡ್ಬೋದು, ತನ್ನ ಪರ ಇರುವಂಥ ಒಂದು ಪ್ರಬಲ ರಾಷ್ಟ್ರದ ಸ್ನೇಹವನ್ನ ಪಡ್ಕೊಳ್ಬೋದು. ಹಾಗಾಗಿ ಇದನ್ನು ನಾವು ಯಾವ ರೀತಿ ಅರ್ಥ ಮಾಡ್ಕೊಳ್ತೇವೆ ಅಂತ ಹೇಳಿದ್ರೆ, ಶಕ್ತಿಯುತ ರಾಷ್ಟ್ರ ಶಕ್ತಿಹೀನ ರಾಷ್ಟ್ರಗಳಿಗೆ ತನ್ನ ಶಕ್ತಿಯನ್ನು ಹಂಚುವ ಮೂಲಕ ಸಮಾನತೆಯನ್ನು ಕಾಯ್ದುಕೊಳ್ಳಲಿಕ್ಕೆ ಪ್ರಯತ್ನ ಪಡ್ತದೆ ಅಂತ. ಇನ್ನು ರಾಷ್ಟ್ರಗಳ ನಡುವೆ ಶಕ್ತಿಯನ್ನು ಯಾವುದೇ ರಾಷ್ಟ್ರಗಳಿಗೆ ಹಂಚೋದು. ರಾಷ್ಟ್ರಗಳ ನಡುವೆ ದುರ್ಬಲ ರಾಷ್ಟ್ರ ತನ್ನ ಶಕ್ತಿಯನ್ನು ಇನ್ನೊಂದು ದುರ್ಬಲ ರಾಷ್ಟ್ರಕ್ಕೆ ಹಂಚಬಹುದು, ಪ್ರಬಲ ರಾಷ್ಟ್ರದ ಜೊತೆ ಸಹಕಾರವನ್ನು ಮಾಡಿಕೊಳ್ಬಹುದು, ಅಥವಾ ಪ್ರಬಲ ರಾಷ್ಟ್ರಗಳು ತಮ್ಮಲ್ಲಿರುವಂಥ ಶಕ್ತಿಯನ್ನು ಇತರ ರಾಷ್ಟ್ರಗಳಿಗೆ ಹಂಚಬಹುದು. ಒಟ್ಟಿನಲ್ಲಿ ಶಕ್ತಿ ಸಮತೋಲನದ ಪ್ರಮುಖ ತತ್ವನೇ ಇರೋದೇನು ಅಂತ ಹೇಳಿದ್ರೆ, ರಾಷ್ಟ್ರಗಳ ನಡುವೆ ಸಮಾನತೆ ಇದೆ, ಶಕ್ತಿಗಳ ನಡುವೆ ಸಮಾನತೆ ಬಂದಿದೆ, ಸಮತೋಲನ ಬಂದಿದೆ. ಹಾಗಾಗಿ ಇಲ್ಲಿ ಯಾವ ರಾಷ್ಟ್ರದ ಶಕ್ತಿ ಜಾಸ್ತಿ ಅಥವಾ ಯಾವ ರಾಷ್ಟ್ರಕ್ಕೆ ಶಕ್ತಿ ಕಡಿಮೆ ಇದೆ ಅಂತ ಹೇಳಿ ನಾವು ಕಂಡು ಹುಡುಕ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಎಲ್ಲ ರಾಷ್ಟ್ರಗಳ ನಡುವೆ ಶಕ್ತಿ ಸಮವಾಗಿ ಹಂಚಿಕೆಯಾಗಿದೆ ಅನ್ನುವಂಥದ್ದು ಒಂದು ಪರಿಕಲ್ಪನೆಯನ್ನ ಈ ತತ್ವ ಕೊಡುತ್ತೆ. ಅದೇ ರೀತಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಕ್ತಿ ಸಮತೋಲನ ಸ್ಥಿತಿಯನ್ನ ನಾವು ಶಾಶ್ವತವಾಗಿ ಕಾಣಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಯಾಕೆ ಶಾಶ್ವತವಾಗಿ ಕಾಣಲಿಕ್ಕೆ ಸಾಧ್ಯ ಇಲ್ಲ? ಒಂದು ರಾಷ್ಟ್ರದ ಶಕ್ತಿಯು ಸ್ಥಿರವಾಗಿರ್ಲಿಕ್ಕೆ ಕೂಡ ಸಾಧ್ಯ ಇಲ್ಲ. ಇದಿದರ ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ನಾವು ಶಕ್ತಿ ಸಮತೋಲನದ ತತ್ವವನ್ನ ಕಲಿತಾ ಹೋಗುವಾಗ ಒಂದಷ್ಟು ಅಂಶಗಳನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಇಲ್ಲಿ ಒಂದಷ್ಟು ನಾನು ಪಾಯಿಂಟ್ ಔಟ್ ಮಾಡಿದ್ದೇನೆ. ಹಾಗಾಗಿ ಶಕ್ತಿ ಸಮತೋಲನ ಸ್ಥಿತಿ ಯಾವತ್ತೂ ಕೂಡ ಇದು ಶಾಶ್ವತವಾಗಿ ಇರಲಿಕ್ಕೆ ಸಾಧ್ಯ ಇಲ್ಲ ಅಂತ. ಯಾಕೆ ಶಾಶ್ವತವಾಗಿ ಇರಲಿಕ್ಕೆ ಸಾಧ್ಯ ಇಲ್ಲ?
ಅಂದರೆ ಬೇರೆ ರಾಷ್ಟ್ರಗಳು ತನ್ನ ಶಕ್ತಿಯನ್ನು ಹೆಚ್ಚಳ ಮಾಡುವಂಥ ಸಂದರ್ಭದಲ್ಲಿ ಇನ್ನೊಂದು ರಾಷ್ಟ್ರದ ಮೇಲೆ ಅದು ಪರಿಣಾಮ ಬೀರಬಹುದು. ಆಕ್ರಮಣ ಆಗುವ ಸಂದರ್ಭ ಇರಬಹುದು, ಯುದ್ಧ ಆಗುವ ಸಂದರ್ಭ ಇರಬಹುದು, ಅಥವಾ ಕೆಲವೊಮ್ಮೆ ಮನಸ್ಸಿಗೆ ಅಸಮಾಧಾನವಾದಾಗಲೂ ಕೂಡ ಕೆಲವು ರಾಷ್ಟ್ರಗಳು ತಮ್ಮ ಮಿತ್ರ ಪಕ್ಷವನ್ನು ತೊರೆಯುವಂಥ ಸಂದರ್ಭ ಇರಬಹುದು. ಹಾಗಾಗಿ ಪರ್ಮನೆಂಟ್ ಆಗಿ ಶಕ್ತಿ ಸಮತೋಲನವಾಗಿರಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಸಮತೋಲನವಾಗಿ ಇದ್ದಿದ್ರೆ ಎರಡು ಜಾಗತಿಕ ಯುದ್ಧಗಳಾಗ್ತಾ ಇರಲಿಲ್ಲ. ಯಾಕಂದ್ರೆ ಜಾಗತಿಕ ಯುದ್ಧಗಳು ಅಂದರೆ ವರ್ಲ್ಡ್ ವಾರ್ ಅಂತ ಏನು ಹೇಳುತ್ತೇವೆ, ವಿಶ್ವ ಯುದ್ಧಗಳು ಆಗುವ ಮೊದಲನೇ ಶಕ್ತಿ ಸಮತೋಲನ ಅನ್ನುವಂಥದ್ದು ಯುರೋಪ್ನಲ್ಲಿ ಅಸ್ತಿತ್ವದಲ್ಲಿ ಇತ್ತು. ಈಗ ಎರಡು ಮಹಾಯುದ್ಧಗಳು ನಡೆಯಲಿಕ್ಕೆ ಕಾರಣ ಕೂಡ ಯುರೋಪ್ನಲ್ಲಿರುವಂತಹ ಒಂದು ರಾಜಕೀಯ ಸ್ಥಿತಿಯಾಗಿತ್ತು. ಹಾಗಾಗಿ ಶಕ್ತಿ ಸಮತೋಲನ ಅನ್ನುವಂಥದ್ದು ಸತ್ಯನೇ ಆಗಿದ್ರೆ ಅಥವಾ ಪರ್ಮನೆಂಟ್ ಶಾಶ್ವತ, ಇದಕ್ಕೆ ಸಾವಿಲ್ಲ ಅನ್ನೋದಾಗಿದ್ರೆ ಎರಡು ಮಹಾಯುದ್ಧಗಳು ನಡೀತಾ ಇರಲಿಲ್ಲ. ಇವಾಗಲೂ ಕೂಡ ಶಕ್ತಿ ಸಮತೋಲನ ಇದೆ ಅನ್ನೋದಾಗಿದ್ರೆ ಇವಾಗ ರಾಷ್ಟ್ರ ರಾಷ್ಟ್ರಗಳ ನಡುವೆ ಬಿಕ್ಕಟ್ಟುಗಳಾದಾಗ ಯುದ್ಧಗಳಾಗುವ ಸಂದರ್ಭ ಬರ್ತಾ ಇರಲಿಲ್ಲ. ಹಾಗಾಗಿ ಇದನ್ನು ಶಾಶ್ವತವಾಗಿ ಕಾಣಲಿಕ್ಕೆ ಸಾಧ್ಯ ಇಲ್ಲ, ಇದನ್ನು ತಾತ್ಕಾಲಿಕವಾದದ್ದು ಅಂತ ನಾವು ಹೇಳ್ಬೋದು. ಅದೇ ರೀತಿ ಒಂದು ರಾಷ್ಟ್ರದ ರಾಷ್ಟ್ರೀಯ ಶಕ್ತಿ ಸ್ಥಿರವಾಗಿರ್ಲಿಕ್ಕೆ ಕೂಡ ಸಾಧ್ಯ ಇಲ್ಲ ಅಲ್ವಾ? ಈಗ ಕೆಲವೊಂದು ಕೆಲವೊಂದು ಸಂದರ್ಭದಲ್ಲಿ ಹೇಳ್ತೇವೆ ದುರ್ಬಲ ರಾಷ್ಟ್ರ ದುರ್ಬಲ ರಾಷ್ಟ್ರ ಅಂತ. ಆದರೆ ಆ ರಾಷ್ಟ್ರ ನಿರಂತರವಾಗಿ ತನ್ನ ಶ್ರಮದಿಂದ ಇರಬಹುದು ಅಥವಾ ಬೇರೆ ರಾಷ್ಟ್ರಗಳ ಸ್ನೇಹದಿಂದ ಇರಬಹುದು, ತನ್ನ ರಾಷ್ಟ್ರೀಯ ಶಕ್ತಿಯನ್ನು ಹೆಚ್ಚಳ ಮಾಡಲಿಕ್ಕೆ ಪ್ರಯತ್ನ ಪಡ್ತಾನೆ ಇರುತ್ತೆ. ಸೊ ಕೆಲವು ಸಂದರ್ಭಗಳಲ್ಲಿ ನಾವು ಇವಾಗ ಹೇಳುವ ಸ್ವತಂತ್ರ ಬಂದಂಥ ಸಂದರ್ಭದಲ್ಲಿ ನಾವು ಈಗ ಸಾವಿರದ ಒಂಬೈನೂರ ಅರವತ್ತೆರಡನೇ ಇಸ್ವಿಯಲ್ಲಿ ಭಾರತ ಚೀನಾ ಯುದ್ಧ ಆಯಿತು, ಭಾರತ ಸೋತ್ ಹೋಯಿತು. ಆದರೆ ಆಗ ಇದ್ದ ಭಾರತದ ಪರಿಸ್ಥಿತಿಯೇ ಬೇರೆಯಾಗಿತ್ತು. ನಾವಾಗ ಒಂದು ಆದರ್ಶವಾದ ಪರಿಕಲ್ಪನೆಯಲ್ಲಿ ಇದ್ವಿ, ನಮ್ಮ ಮೇಲೆ ಯಾರೂ ಆಕ್ರಮಣ ಮಾಡೋದಿಲ್ಲ, ಯಾಕಂದ್ರೆ ನಾವು ಯಾರ ಮೇಲೆ ಆಕ್ರಮಣ ಮಾಡ್ಲಿಕ್ಕೂ ನಾವು ಹೋಗೋದಿಲ್ಲ ಅನ್ನುವಂಥದ್ದು. ಅದರ ಅದು ಸುಳ್ಳಾಯಿತು. ಸೊ ಹಾಗಾಗಿ ಆವಾಗ ಇದ್ದ ಭಾರತದ ಸ್ಥಿತಿಗೂ ಇವಾಗಿರೋ ಭಾರತದ ಸ್ಥಿತಿಗೂ ತುಂಬ ವ್ಯತ್ಯಾಸ ಇದೆ ಅಲ್ವಾ? ಅದೇ ರೀತಿ ಅಮೇರಿಕ ಮತ್ತು ರಷ್ಯಾವನ್ನ ಕೈಗೊಂಡು ನಾವು ಉದಾಹರಣೆಯಾಗಿ ನೋಡೋದಾಗಿದ್ರೆ ಆವಾಗ ಎಷ್ಟು ಶಕ್ತಿಯನ್ನು ನಾವು ಹೊಂದಿದ್ವೋ ಇವಾಗಲೂ ಕೂಡ ಎರಡು ರಾಷ್ಟ್ರಗಳ ಶಕ್ತಿಯು ಕೂಡ ಜಾಸ್ತಿ ಆಗ್ತಾ ಇದೆ. ಜರ್ಮನಿಯ ಶಕ್ತಿ ಜಾಸ್ತಿ ಆಗ್ತಾ ಇದೆ. ಜಪಾನ್ ಎರಡನೇ ಮಹಾಯುದ್ಧ ಆದ್ಮೇಲೆ ಮತ್ತೆ ಮೇಲೇಳಲಿಕ್ಕೆ ಸಾಧ್ಯನೇ ಇಲ್ಲ ಅಂದ್ಕೊಂಡಿದ್ವಿ, ಆದರೆ ಜಪಾನ್ ಮತ್ತೆ ಒಂದು ಶಕ್ತ ರಾಷ್ಟ್ರ ಆಗಿ ಬಡ ರಾಷ್ಟ್ರಗಳಿಗೆ ಇರ್ಬೋದು, ಈಗ ಭಾರತಕ್ಕೆ ಆ ಸಾಲ ಕೊಡುವಷ್ಟು ಮಟ್ಟಿಗೆ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಅದು ಬೆಳೆದಿದೆ ಅಲ್ವಾ? ಸೊ ಹಾಗಾಗಿ ನಾವು ಏನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಶಕ್ತಿ ಸಮತೋಲನ ಸಿದ್ಧಾಂತದಲ್ಲಿ ಇದು ಯಾವಾಗಲೂ ಕೂಡ ಶಾಶ್ವತ ಅಲ್ಲ ಸಮತೋಲನ ಅನ್ನುವಂಥದ್ದು. ಅದೇ ರೀತಿ ರಾಷ್ಟ್ರೀಯ ಶಕ್ತಿ ಕೂಡ ಒಂದು ದೇಶದ ಸ್ಥಿರವಾಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಕೆಲವೊಮ್ಮೆ ಬಲಿಷ್ಠ ರಾಷ್ಟ್ರಗಳು ಕೂಡ ತಮ್ಮ ಶಕ್ತಿಯನ್ನು ಕಳೆದುಕೊಂಡು ಶಕ್ತಿಹೀನ ರಾಷ್ಟ್ರಗಳಾಗಬಹುದು. ಇದು ಕೂಡ ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಎರಡನೇ ಮಹಾಯುದ್ಧದ ಸಂದರ್ಭದಲ್ಲಿ ಜರ್ಮನಿ ಒಂದು ಪವರ್ಫುಲ್ ಕಂಟ್ರಿ ಅಂತ ನಾವು ಹೇಳ್ತಾ ಇದ್ವಿ, ಅದಾದ್ಮೇಲೆ ಅದು ಪವರ್ಲೆಸ್ ಆಗೋಯ್ತು ಅಲ್ವಾ? ಸೊ ನಾವು ಅದನ್ನು ಯೋಚನೆ ಮಾಡಬೇಕು. ಅದೇ ರೀತಿ ಜಾಗತಿಕ ವಿದ್ಯಮಾನಗಳು ನಿರಂತರವಾಗಿ ಬದಲಾಗ್ತಾ ಇರೋದ್ರಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಷ್ಟ್ರಗಳ ನಡುವಿನ ಅಥವಾ ಸಂಬಂಧಗಳ ಮೇಲೆ ನಿಯಂತ್ರಣವನ್ನು ನಾವು ಸಾಧಿಸಲೇಬೇಕು ಅಂತ ಹೇಳಿದ್ರೆ ಶಕ್ತಿ ಸಮತೋಲನ ಸ್ಥಿತಿಯನ್ನು ಕಾಪಾಡಿಕೊಂಡು ಹೋಗುವುದು ತುಂಬಾ ಅನಿವಾರ್ಯ ಅಂತ. ಯಾಕಂದ್ರೆ ಜಗತ್ತಿನಲ್ಲಿ ಹೊಸ ಹೊಸ ವಿದ್ಯಮಾನಗಳು ನಡೀತಾನೆ ಇರ್ತವೆ. ಇವತ್ತು ಮಿತ್ರರಾಗಿದ್ದ ರಾಷ್ಟ್ರಗಳು ನಾಳೆ ಶತ್ರುಗಳಾಗ್ಬೋದು, ಶತ್ರುಗಳಿದ್ದವರು ಮಿತ್ರರಾಗ್ಬೋದು, ಅಥವಾ ತಟಸ್ಥ ನೀತಿಯನ್ನು ಅನುಸರಿಸ್ಬೋದು. ಸೊ ಯಾವ ರೀತಿ ಜಗತ್ತಿನಲ್ಲಿ ವಿದ್ಯಮಾನಗಳು ನಡೀತಾ ಇದೆಯೋ ಅದಕ್ಕೆ ತಕ್ಕಂತೆ ರಾಷ್ಟ್ರಗಳು ಕೂಡ ತಮ್ಮ ಹಿತಾಸಕ್ತಿಯನ್ನು ಬದಲಾಯಿಸಲಿಕ್ಕೆ ಪ್ರಯತ್ನ ಪಡ್ತಾನೆ ಇರುತ್ತೆ. ಈಗ ನಾವು ಏನ್ ಮಾಡಬೇಕು ಅಂತ ಹೇಳಿದ್ರೆ, ಆದಷ್ಟು ಮಟ್ಟಿಗೆ ಯುದ್ಧವನ್ನು ದೂರ ಇಟ್ಟು ಶಕ್ತಿಯ ಸಮತೋಲನ ಸ್ಥಿತಿಯನ್ನು ನಾವು ಕಾಯ್ದು ಕಾಯ್ದಿಟ್ಕೊಂಡ್ರೆ ನಾವು ಕೂಡ ಆ ರಾಷ್ಟ್ರಗಳ ವಿರುದ್ಧದ ಹೋರಾಡಲಿಕ್ಕೆ ಶಕ್ತರಿದ್ದೇವೆ ಅಂತ ಅಂದ ಮನಸ್ಸಿಗೆ ಬಂದಾಗ ಸಾಮಾನ್ಯವಾಗಿ ಯುದ್ಧವನ್ನು ಆಯ್ಕೆ ರಾ ಮಾಡಿಕೊಳ್ಳೋದಿಲ್ಲ. ಹೀಗಾದಾಗ ಶಕ್ತಿ ಸಮತೋಲನವನ್ನು ಕಾಪಾಡಿಕೊಂಡಿದೆ, ಒಂದು ಸುಭದ್ರತೆಯ ಮನೋಭಾವ ರಾಷ್ಟ್ರಗಳ ನಡುವೆ ಬರಬಹುದು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಈಗ ಶಕ್ತಿ ಸಮತೋಲನದ ಪ್ರಮುಖ ಉದ್ದೇಶಗಳು ಯಾವುದೆಲ್ಲ ಅಂತ ನೋಡೋಣ. ಮೊದಲನೇದಾಗಿ ಮೊದಲ ಲಕ್ಷ್ಯ ಅದು ಶಕ್ತಿ ಸಮ ಸಮತೋಲನದ ಪ್ರಮುಖ ಉದ್ದೇಶವೇ ವಿಶ್ವದಲ್ಲಿ ಯಥಾಸ್ಥಿತಿಯನ್ನು ಕಾಪಾಡಿಕೊಂಡು ಹೋಗುವುದು. ವಿಶ್ವದಲ್ಲಿ ಯಥಾಸ್ಥಿತಿಯನ್ನು ಕಾಪಾಡಿಕೊಂಡು ಹೋಗುವುದು ಅಂತ ಹೇಳಿದ್ರೆ ಎಲ್ಲ ರಾಷ್ಟ್ರಗಳ ನಡುವೆ ಶಕ್ತಿ ಸಮಾನವಾಗಿ ಹಂಚಿಕೆಯಾಗಿದೆ, ಹೀಗೆ ಹಂಚಿಕೆಯದ್ದು ಕಂಟಿನ್ಯೂ ಆಗ್ತಾ ಇರಲಿ. ಇಲ್ಲಿ ಯಾವ ರಾಷ್ಟ್ರ ಕೂಡ ಜಾಸ್ತಿ ಶಕ್ತಿಯನ್ನು ಹೊಂದುವುದು ಬೇಡ, ಅಥವಾ ದುರ್ಬಲ ರಾಷ್ಟ್ರ ಇದ್ರೆ ಅದನ್ನು ಆಕ್ರಮಣ ಮಾಡುವುದು ಬೇಡ. ಇವಾಗ ಏನು ಸಮಾನ ಹಂಚಿಕೆಯಾಗಿದೆ ಶಕ್ತಿಯಲ್ಲಿ ಅದನ್ನು ಹೀಗೆ ಮುಂದುವರಿಸಿಕೊಂಡು ಹೋಗುವ. ಎಲ್ಲಾದರೂ ಯಾವುದೇ ಆದರೂ ರಾಷ್ಟ್ರ ತನ್ನ ಶಕ್ತಿಯನ್ನು ಹೆಚ್ಚಳ ಮಾಡಿದ್ದೇ ಆದಲ್ಲಿ ಪೈಪೋಟಿಗಿಳಿದು ಇತರ ರಾಷ್ಟ್ರಗಳು ತಮ್ಮ ಶಕ್ತಿಯನ್ನು ಹೆಚ್ಚಳ ಮಾಡ್ತವೆ. ಅಂತಿಮವಾಗಿ ಏನಾಗುತ್ತೆ? ಯುದ್ಧ ಆಗುತ್ತೆ. ಹಾಗಾಗಿ ಅದು ಬೇಡ ನಮಗೆ, ಯಥಾಸ್ಥಿತಿ ಇದ್ದದ್ದು ಇದ್ದ ಹಾಗೆ ಕಂಟಿನ್ಯೂ ಆಗಿರಲಿ ಅನ್ನೋದು ಮೊದಲ ಉದ್ದೇಶ. ಎರಡನೇ ಉದ್ದೇಶ ಬಲಶಾಲಿ ರಾಷ್ಟ್ರಗಳನ್ನು ನಿಯಂತ್ರಿಸುವುದು. ಇದು ತುಂಬಾ ಮುಖ್ಯ. ಯಾಕೆ ಬಲಶಾಲಿ ರಾಷ್ಟ್ರಗಳನ್ನು ನಿಯಂತ್ರಿಸಬೇಕಾದಂಥ ಪರಿಸ್ಥಿತಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದೆ ಅಂತ ಹೇಳಿದ್ರೆ, ಸಣ್ಣ ಪುಟ್ಟ ದೇಶಗಳ ವಿಶ್ವದಲ್ಲಿ ಜಾಸ್ತಿ ಇದ್ದಾವೆ ಅಲ್ವಾ. ಈ ಸಣ್ಣ ಪುಟ್ಟ ದೇಶಗಳನ್ನ ಬಲಶಾಲಿ ರಾಷ್ಟ್ರಗಳು ಆಕ್ರಮಣ ಮಾಡಲಿಕ್ಕೆ ಮುಂದಾದ್ರೆ ಇವರು ಯುದ್ಧ ಕೌಶಲ್ಯವನ್ನು ಕೂಡ ಹೊಂದಿರೋದಿಲ್ಲ, ಆಧುನಿಕ ಯುದ್ಧೋಪಕರಣಗಳನ್ನು ಹೊಂದಿರೋದಿಲ್ಲ. ಸಾಮಾನ್ಯವಾಗಿ ಯುದ್ಧ ಆರಂಭವಾದ ಕೆಲವೇ ದಿನಗಳಲ್ಲಿ ಹತಾಶರಾಗಿ ಸೋಲನ್ನು ಅನುಭವಿಸುವಂಥ ಪರಿಸ್ಥಿತಿನೇ ಜಾಸ್ತಿ ಇರ್ಬೋದು, ಅಥವಾ ಅನಿವಾರ್ಯವಾಗಿ ಗುಲಾಮ ಗಿರಿಯ ಪರಿಸ್ಥಿತಿಗೆ ಬರುವ ರಾಷ್ಟ್ರ ಸಂದರ್ಭವೂ ಇರಬಹುದು. ಏನಾದ್ರಾಗ್ಲಿ ಇವಾಗ ನನ್ನ ರಾಷ್ಟ್ರ ಹಿತಾಸಕ್ತಿ ಮುಖ್ಯ, ಜನರನ್ನ ರಕ್ಷಣೆ ಮಾಡೋದು ಮುಖ್ಯ ಅಂತ ಹೇಳಿ ಆ ರಾಷ್ಟ್ರ ಹೇಳಿದಾಗೆ ಕೇಳ್ಕೊಂಡಿರ್ಬೋದು. ಒಂದು ಅರ್ಥದಲ್ಲಿ ಸ್ವತಂತ್ರವನ್ನ ಕಳ್ಕೊಂಡು ರಾಷ್ಟ್ರವನ್ನು ಉಳಿಸ್ಕೊಂಡುವಂಥ ಪರಿಸ್ಥಿತಿ ಬರಬಹುದು. ಹಾಗಾಗಬಾರ್ದಂದ್ರೆ ಬಲಶಾಲಿ ರಾಷ್ಟ್ರಗಳನ್ನ ನಾವು ನಿಯಂತ್ರಣ ಮಾಡುವುದು ತುಂಬಾ ಅವಶ್ಯಕ. ಹಾಗಾಗಿ ಶಕ್ತಿ ಸಮತೋಲನದ ಪ್ರಮುಖ ಉದ್ದೇಶನೇ ಶಕ್ತಿವಂತ ರಾಷ್ಟ್ರಗಳನ್ನ ಹೇಗಾದ್ರೂ ಮಾಡಿ ನಿಯಂತ್ರಿಸುವುದು. ನಿಯಂತ್ರಿಸಬೇಕು ಅಂತ ಹೇಳಿದ್ರೆ ದುರ್ಬಲ ರಾಷ್ಟ್ರಗಳು ಒಗ್ಗೂಡ್ಲೇ ಬೇಕಾಗತ್ತೆ. ಇನ್ನು ರಾಷ್ಟ್ರಗಳ ಹಿತಾಸಕ್ತಿಯನ್ನ ಕಾಪಾಡೋದು. ನಮ್ಮ ನಮ್ಮ ರಾಷ್ಟ್ರಗಳ ಹಿತಾಸಕ್ತಿಯನ್ನ ಕಾಪಾಡಬೇಕು ಅಂತ ಹೇಳಿದ್ರು ಕೂಡ ಶಕ್ತಿಯಲ್ಲಿ ಸಮತೋಲನವನ್ನ ಕಾಯಬೇಕು. ಈಗ ಭಾರತದ ರಾಷ್ಟ್ರದ ಹಿತಾಸಕ್ತಿ ಏನು ಅಂತ ಹೇಳಿ ನಾವು ಬಂದಾಗ ಮೊದಲ ಹಿತಾಸಕ್ತಿ ನಮ್ಮ ದೇಶದ ಜನರಿಗೆ ರಕ್ಷಣೆಯನ್ನು ಕೊಡುವುದೇ ಪ್ರಮುಖ ಉದ್ದೇಶ. ಅದು ಎಲ್ಲ ದೇಶಗಳ ಹಿತಾಸಕ್ತಿ ಕೂಡ ಅದೇ. ನಮ್ಮ ರಾಷ್ಟ್ರ ಜನರಿಗೆ ಸಮ ಒಂದು ಸುಭದ್ರತೆಯ ವಾತಾವರಣ ಇದೆ, ಎಲ್ಲೂ ಕೂಡ ಅಭದ್ರತೆ ಕಾಡ್ತಾ ಇಲ್ಲ ಅಂತ ಹೇಳಿ ಬಂದಾಗ ನಂತರ ಒಂದೊಂದೇ ಶುರುವಾಗ್ತಾ ಹೋಗುತ್ತೆ. ಅಂದ್ರೆ ನಾನು ಈ ವೈಜ್ಞಾನಿಕ ಕ್ಷೇತ್ರದಲ್ಲಿ ಪ್ರಗತಿ ಸಾಧಿಸಬೇಕು, ದೊಡ್ಡ ಆರ್ಥಿಕ ರಾಷ್ಟ್ರ ಆಗಿರಬೇಕು, ರಕ್ಷಣಾ ವಲಯದಲ್ಲಿ ನಾನು ತುಂಬ ಶಕ್ತಿವಂತ ರಾಷ್ಟ್ರ ಆಗಿರಬೇಕು ಅಂತ. ಸೊ ಹೀಗೆ ರಾಷ್ಟ್ರಗಳ ಹಿತಾಸಕ್ತಿಯನ್ನು ಕಾಪಾಡುವುದು ಕೂಡ ತುಂಬ ಮುಖ್ಯ. ಹೀಗೆ ಹಿತಾಸಕ್ತಿಯನ್ನು ಕಾಪಾಡುವ ಸಂದರ್ಭಗಳು ಬಂದಾಗ ನಾವು ಶಕ್ತಿ ಸಮತೋಲನದ ಕಡೆ ಗಮನ ಕೊಡುವುದು ಕೂಡ ಅಷ್ಟೇ ಮುಖ್ಯ. ಒಂದು ವೇಳೆ ನನ್ನ ರಾಷ್ಟ್ರೀಯ ಹಿತಾಸಕ್ತಿ ನಾನು ಯಾವುದೋ ಒಂದು ದೇಶದ ಮೇಲೆ ಆಕ್ರಮಣ ಮಾಡಬೇಕು, ಆ ರಾಷ್ಟ್ರವನ್ನು ನಮ್ಮ ದೇಶದೊಳಗೆ ಸೇರಿಸಬೇಕು ಅಂತ ನಮ್ಮ ರಾಷ್ಟ್ರದ ಹಿತಾಸಕ್ತಿ ಇದ್ದಾಗ ಸಾಮಾನ್ಯವಾಗಿ ಏನು ಮಾಡ್ತೇವೆ ನಾವು? ನಮ್ಮ ನಾವು ಬೇರೆ ರಾಷ್ಟ್ರಗಳ ಮೇಲೆ ಆಕ್ರಮಣ ಮಾಡಲಿಕ್ಕೆ ಹೋಗ್ತೇವೆ. ಆಕ್ರಮಣ ಮಾಡಿ ಯಶಸ್ಸು ಸಾಧಿಸಬೇಕು ಅಂತ ಹೇಳಿದ್ರೆ ನಮ್ಮಲ್ಲಿ ರಕ್ಷಣಾ ವ್ಯವಸ್ಥೆ ಬಲವಾಗಿ ಇರಬೇಕು. ಹಾಗಾಗಿ ಇನ್ನು ವಿದೇಶಾಂಗ ನೀತಿ ನಿರೂಪಣೆಯ ಮೇಲೆ ಪ್ರಭಾವ ಬೀರುವುದು.
ಶಕ್ತಿ ಸಮತೋಲನ ಕಾಪಾಡು ಅಂತ ಒಂದು ಸ್ಥಿತಿ ಬಂದಾಗ, ಅಂದರೆ ಬೇರೆ ರಾಷ್ಟ್ರಗಳ ಶಕ್ತಿಗೆ ನನ್ನ ದೇಶದ ಶಕ್ತಿ ಕೂಡ ಸಮ ಅಂತ ಹೇಳುವಂಥ ಭಾವನೆ ಬಂದಾಗ ವಿದೇಶಾಂಗ ನೀತಿಯ ಮೇಲೆ ಪ್ರಭಾವ ಬೀರಬಹುದು. ಇವಾಗ ದೊಡ್ಡ ದೊಡ್ಡ ರಾಷ್ಟ್ರಗಳೆಲ್ಲ ವಿಶ್ವದಲ್ಲಿ ಏನು ಮಾಡ್ತಾ ಇದೆ ಅನ್ನೋದು ನಿಮಗೆ ಗೊತ್ತೇ ಇದೆ. ನಮ್ಮದೇ ನಮ್ಮದೇ ಉದಾಹರಣೆ ತಗೊಳ್ಳೋದಾಗಿದ್ದರೆ ಸಾವಿರದ ಒಂಬೈನೂರ ಎಪ್ಪತ್ತೊಂದನೇ ಇಸ್ವಿಯಲ್ಲಿ ಬಾಂಗ್ಲಾದೇಶವನ್ನು ಸ್ವತಂತ್ರ ರಾಷ್ಟ್ರ ಅಂತ ಹೇಳಿ ಭಾರತ ಘೋಷಣೆ ಮಾಡ್ತು, ಯುದ್ಧದಲ್ಲಿ ಜಯಶಾಲಿ ಆಯಿತು. ಆದರೆ ಆ ಸಂದರ್ಭದಲ್ಲಿ ಪೂರ್ವ ಪಾಕಿಸ್ತಾನ ಮತ್ತು ಪಶ್ಚಿಮ ಪಾಕಿಸ್ತಾನ ಅಂತ ಎರಡು ಭಿನ್ನವಾದ ಒಂದು ಪ್ರಾಂತ್ಯಗಳು ಹೊಂದಿದ್ದನ್ನು ಕೂಡ ನೀವು ತಿಳ್ಕೊಂಡಿರಬಹುದು. ನ್ಯಾಟೋದ ಮಿತ್ರ ರಾಷ್ಟ್ರವಾಗಿ ಪಾಕಿಸ್ತಾನ ಇದ್ದಿದ್ದು, ಹಾಗಾಗಿ ಪಾಕಿಸ್ತಾನದ ರಕ್ಷಣೆಗೆ ಅಮೆರಿಕ ಧಾವಿಸಲೇಬೇಕಾಯಿತು. ನಾವು ಯಾವಾಗ ಬಾಂಗ್ಲಾದೇಶವನ್ನು ಸ್ವತಂತ್ರ ರಾಷ್ಟ್ರವನ್ನಾಗಿ ಮಾಡಿ ಈ ಕಡೆ ಬಂದು ಈ ಪಾಕಿಸ್ತಾನದ ಮೇಲೂ ಕೂಡ ನಾವು ಯುದ್ಧಕ್ಕೆ ಮುಂದಡಿದ್ದಾಗ ಸೆವೆಂತ್ ಫ್ಲೀಟ್ ಅನ್ನೋ ನೌಕೆಯನ್ನು ಅಮೆರಿಕ ಕಳಿಸಿದ್ದು, ಭಾರತಕ್ಕೆ ಭಯ ಹುಟ್ಟಿಸಿದ್ದು, ನಾವು ನಮ್ಮ ರಾಷ್ಟ್ರದ ಹಿತಾಸಕ್ತಿಗೋಸ್ಕರ ಯುದ್ಧ ವಿರಾಮವನ್ನು ಮಾಡಿದ್ದೆಲ್ಲ ಗೊತ್ತಿದೆ. ಅಂತ ಹೇಳಿದ್ರೆ ಇಲ್ಲಿ ಒಂದು ರಾಷ್ಟ್ರ ಅತ್ಯಂತ ಶಕ್ತಿವಂತನಾಗಿದ್ರೆ ಆತ ಬೇರೆ ಬೇರೆ ರಾಷ್ಟ್ರಗಳ ಹಿತಾಸಕ್ತಿಯಲ್ಲೂ ಕೂಡ ಕೈ ಹಾಕ್ಬೋದು, ವಿದೇಶಾಂಗ ನೀತಿಯ ಮೇಲೂ ಕೂಡ ಕೈ ಹಾಕುವಂಥ ಸಂದರ್ಭಗಳಿರ್ತವೆ. ಯಾಕಂದ್ರೆ ಆ ರಾಷ್ಟ್ರಗಳ ಮರ್ಜಿಗೆ ನಾವು ಒಳಗಾಗಬೇಕಾಗತ್ತೆ. ಹಾಗಾಗಿ ಒಂದು ರಾಷ್ಟ್ರ ಎಲ್ಲ ವಿಷಯದಲ್ಲೂ ಸ್ವತಂತ್ರನಾದಾಗ ಮಾತ್ರ ನಾವು ಬೇರೆ ರಾಷ್ಟ್ರಗಳ ಮರ್ಜಿಗೆ ಒಳಗಾಗಬೇಕಾಗಿಲ್ಲ. ಇನ್ನು ರಾಷ್ಟ್ರ ರಾಷ್ಟ್ರಗಳ ನಡುವೆ ಶಕ್ತಿಯಲ್ಲಿ ಸಮಾನತೆಯನ್ನು ತರುವುದು, ರಾಷ್ಟ್ರ ರಾಷ್ಟ್ರಗಳ ನಡುವೆ ಶಕ್ತಿಯಲ್ಲಿ ಸಮಾನತೆಯನ್ನು ತರುವುದು ಮುಖ್ಯ ಉದ್ದೇಶ. ಆದರೆ ಇದು ಸಂಪೂರ್ಣವಾಗಿ ಯಶಸ್ಸಾಗೋದಿಲ್ಲ. ಯಾಕಂದ್ರೆ ಒಂದು ಚಿಕ್ಕ ರಾಷ್ಟ್ರವನ್ನು ನಾವು ಉದಾಹರಣೆಯಾಗಿ ತಗೊಂಡು ಒಂದು ದೊಡ್ಡ ರಾಷ್ಟ್ರದ ಶಕ್ತಿಯ ಜೊತೆಗೆ ಕಂಪೇರ್ ಮಾಡಿದಾಗ ಅಲ್ಲಿ ಸಮಾನತೆಯನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಆ ರಾಷ್ಟ್ರಗಳೇನು ಮಾಡಬೇಕು ಅಂತ ಹೇಳಿದ್ರೆ, ಶಕ್ತಿಯಲ್ಲಿ ಸಮಾನತೆ ಬಂದಿದೆ ಅನ್ನುವಂಥ ಸ್ಥಿತಿಯಲ್ಲಿ ನನ್ನಿಂದ ಕೂಡ ನಿನ್ನ ಮೇಲೆ ಯುದ್ಧಕ್ಕೆ ಭಯ ಇಲ್ಲ, ಹಾಗಾಗಿ ನಾನು ಕೂಡ ನಿನ್ನಿಂದ ಸಮಾನ ಅಂತರವನ್ನು ಕಾಪಾಡಿಕೊಂಡಿದ್ದೇನೆ, ನಾನು ಕೂಡ ನಿನ್ನ ವೈರಿ ಜೊತೆ ಹೋಗ್ತಾ ಇಲ್ಲ, ಹಾಗಾಗಿ ಶಕ್ತಿ ಸಮಾನತೆ ಇದೆ ನಮ್ಮ ನಡುವೆ, ಹಾಗಾಗಿ ನಮ್ಮಿಂದ ಅಭದ್ರತೆಯ ವಾತಾವರಣ ಸೃಷ್ಟಿಯಾಗೋದಿಲ್ಲ ಅನ್ನುವಂಥದ್ದು ಗ್ಯಾರಂಟಿ ಕೊಡಬೇಕಷ್ಟೆ. ಹಾಗಾಗಿ ಇದು ಶಕ್ತಿ ಸಮತೋಲನದ ಪ್ರಮುಖ ಉದ್ದೇಶಗಳು. ಇನ್ನು ಶಕ್ತಿ ಸಮತೋಲನ ಸಿದ್ಧಾಂತದ ಪ್ರಮುಖ ಲಕ್ಷಣಗಳು ಯಾವುದು ಅನ್ನೋದನ್ನ ತಿಳ್ಕೊಳ್ಳೋಣ. ಶಕ್ತಿ ಸಮತೋಲನದ ಪ್ರಮುಖ ಲಕ್ಷಣಗಳಲ್ಲಿ ಮೊದಲನೆಯದು ಸಮಾನತೆ. ಸಮಾನತೆ ಅಂತ ಹೇಳಿದ್ರೆ ಏನು? ರಾಷ್ಟ್ರ ರಾಷ್ಟ್ರಗಳ ನಡುವೆ ಶಕ್ತಿಯು ಸಮಾನವಾಗಿ ಹಂಚಿಕೆಯಾದಾಗ ವಿಶ್ವ ಶಾಂತಿ ಮತ್ತು ಭದ್ರತೆಗೆ ಯಾವುದೇ ರೀತಿ ಧಕ್ಕೆ ಉಂಟಾಗೋದಿಲ್ಲ. ಅದೇ ರೀತಿ ಶಕ್ತಿ ಸಮಾನತೆ ವಿಫಲ ಆದಾಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ರಾಷ್ಟ್ರಗಳ ನಡುವೆ ಅಭದ್ರತೆ ಕಾಣಬಹುದು, ಯುದ್ಧ ಆಗುವಂಥ ಪರಿಸ್ಥಿತಿ ಬರಬಹುದು ಅಂತ. ಹಾಗಾಗಿ ರಾಷ್ಟ್ರಗಳೆಲ್ಲವೂ ಕೂಡ ತಮ್ಮ ಶಕ್ತಿಯಲ್ಲಿ ಸಮಾನತೆಯನ್ನು ಕಾಣಲಿಕ್ಕೆ ಪ್ರಯತ್ನವನ್ನ ಪಡಬೇಕು ಅನ್ನುವುದು ಈ ಸಿದ್ಧಾಂತದ ಪ್ರಮುಖ ಲಕ್ಷಣ. ಅದೇ ರೀತಿ ಎರಡನೇ ಲಕ್ಷಣ ತಾತ್ಕಾಲಿಕವಾದದ್ದು ಅಂತ. ಶಕ್ತಿ ಸಮತೋಲನ ಅನ್ನುವಂಥದ್ದು ಶಾಶ್ವತ ಸಿದ್ಧಾಂತ ಅಲ್ಲ. ಯಾವ ರಾಷ್ಟ್ರ ಕೂಡ ಶಕ್ತಿ ಸಮತೋಲನವನ್ನು ಶಾಶ್ವತ ಸಿದ್ಧಾಂತ ಹೇಳಿ ಒಪ್ಕೊಳ್ಳಿಕ್ಕೆ ಕೂಡ ಸಿದ್ಧ ಇಲ್ಲ. ಶಕ್ತಿ ಸಮತೋಲನ ಯಾವಾಗಲೂ ಕೂಡ ಇದು ಅಸ್ಥಿರವಾಗಿರುತ್ತದೆ ಅಥವಾ ತಾತ್ಕಾಲಿಕ ಅಂತ, ಬದಲಾಗುವಂಥ ಪರಿಸ್ಥಿತಿಗೆ ಅಥವಾ ಸಮಸ್ಯೆಗೆ ಅನುಗುಣವಾಗಿ ಶಕ್ತಿ ಶಕ್ತಿ ಸಮತೋಲನ ಅನ್ನುವಂಥದ್ದು ಬದಲಾಗ್ತಾ ಇರುತ್ತೆ. ಈಗ ಭಾರತದ ಸಂಬಂಧವನ್ನು ನಾವು ಅಮೆರಿಕದೊಂದಿಗೆ, ರಷ್ಯಾದೊಂದಿಗೆ ಹೋಲಿಸಿದಾಗ ಮೊದಲ ಒಂದು ಐವತ್ತು ವರ್ಷಗಳಲ್ಲಿ ಅಥವಾ ನಲವತ್ತೈವತ್ತು ವರ್ಷಗಳಲ್ಲಿ ಕೆಲವೊಂದು ಕಡೆ ನಾವು ಅಮೆರಿಕದತ್ತ ವಾಲ್ತಾ ಇರೋದು, ಕೆಲವೊಮ್ಮೆ ರಷ್ಯಾದ ಕಡೆ ವಾಲ್ತಾ ಇರುವಂಥದ್ದು, ನಾವು ಅಲಿಪ್ತ ನೀತಿಯನ್ನು ಅನುಸರಿಸಿದ್ದು, ನಾವೇ ಒಂದು ಪ್ರಬಲ ಶಕ್ತಿ ಬಣವಾಗಿ ವಿಶ್ವದಲ್ಲಿ ಹೊರಹೊಮ್ಮಿದ್ದು, ಅದಾದಮೇಲೆ ನಾವು ಅಮೆರಿಕದಿಂದ ದೂರ ಇದ್ದು ರಷ್ಯಾದೊಂದಿಗೆ ಸ್ನೇಹ ಒಪ್ಪಂದವನ್ನು ಮಾಡಿಕೊಂಡಿದ್ದನ್ನು ನಾವು ನೋಡಬಹುದು.
ಬದಲಾದ ಪರಿಸ್ಥಿತಿಗೆ ತಕ್ಕಂತೆ ನಮ್ಮ ನಿಲುವುಗಳು ಕೂಡ ಬದಲಾಗ್ತಾ ಇರುತ್ತೆ ಅನ್ನುವಂಥದ್ದು. ಅಮೇರಿಕ ಒಂದು ಕಾಲದಲ್ಲಿ ಭಾರತದ ಸ್ನೇಹವನ್ನು ಸಂಪೂರ್ಣವಾಗಿ ಕೈಬಿಟ್ಟು, ಅಂದರೆ ಭಾರತ ತನ್ನ ಮಿತ್ರ ಆಗಬೇಕು ಅನ್ನುವಂಥದ್ದು ಅಮೇರಿಕದ ನಿಲುವು ಒಂದು ಕಾಲದಲ್ಲಿ ಆಗಿತ್ತು. ನಂತರ ಯಾವಾಗ ಅಮೇರಿಕ ರಷ್ಯಾದ ಅಥವಾ ಭಾರತ ರಷ್ಯಾದ ಕಡೆ ವಾಲ್ತಿದೆ ಅಂತ ಗೊತ್ತಾಗ್ತಿದ್ದೋ, ಮತ್ತು ಅದಾದಮೇಲೆ ನಾವು ಪೊಖ್ರಾಣ್ನಲ್ಲಿ ಭಾರತದ್ದೇ ಆದ ಸ್ವಂತ ಅಣುಶಕ್ತಿಯನ್ನು ನಾವು ಕಂಡು ಹುಡ್ಕೊಂಡಿದ್ದು, ಇದೆಲ್ಲ ನ್ಯೂಕ್ಲಿಯರ್ ಬಾಂಬನ್ನು ಹುಡುಕಿದ್ದು, ಇದೆಲ್ಲ ನೋಡಿದಾಗ ಏನಾಯಿತು, ಅಮೇರಿಕ ಭಾರತ ಕೂಡ ಒಂದು ಪ್ರಬಲ ರಾಷ್ಟ್ರ ಆಗಿ ಮುಂದುವರಿತಾ ಇದೆ, ಎನ್ ಪಿ ಟಿಗೆ ಸೈನ್ ಹಾಕಿಲ್ಲ ನಾವು, ಇದರಿಂದ ನಮ್ಮನ್ನು ನಮ್ಮಿಂದ ಅಂತರವನ್ನು ಕಾಯ್ದುಕೊಳ್ತು, ನಮ್ಮ ಜೊತೆ ಯಾರೂ ಕೂಡ ಸ್ನೇಹವನ್ನು ಮಾಡಬಾರ್ದು ಅನ್ನುವಂಥ ಒಂದು ಘೋಷಣೆ ಮಾಡಿತು. ಅದರ ನಂತರ ಏನಾಯಿತು, ಅಮೇರಿಕದ ಮೇಲೆ ಭಯೋತ್ಪಾದನೆ ದಾಳಿ ಆದ ಮೇಲೆ ಭಾರತದ ಪರಿಸ್ಥಿತಿ ಏನು ಅಂತ ಅಮೇರಿಕಕ್ಕೆ ಗೊತ್ತಾಯಿತು. ಅಥವಾ ರಷ್ಯಾದಿಂದ ನಾವು ದೂರ ಭಾರತವನ್ನು ದೂರ ಇಡಬೇಕು ಅನ್ನುವ ಕಾರಣಕ್ಕಾಗಿಯೂ, ಪ್ರಬಲವಾಗಿ ಬೆಳೀತಾ ಇರುವಂಥ ಚೀನಾವನ್ನು ದೂರವಾಗಿ ಮಾಡಿಟ್ಕೊಳ್ಬೇಕು ಅನ್ನುವಂಥ ಒಂದು ಕಾರಣಕ್ಕಾಗಿಯೋ ಏನೋ ಅಮೇರಿಕ ಏನು ಮಾಡ್ತು, ಈಗ ಭಾರತವನ್ನು ತನ್ನ ಮಿತ್ರನ ರೀತಿಯಲ್ಲಿ ಪರಿಗಣಿಸ್ತಿದೆ. ಆದರೆ ಇದು ಶಾಶ್ವತ ಮಿತ್ರತ್ವವೋ ಅಥವಾ ಯಾವ ಕಾರಣಕ್ಕೆ ಅಂತ ಹೇಳಿ ನಾವು ಅದನ್ನು ಸುಲಭವಾಗಿ ಹೇಳಲಿಕ್ಕೆ ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಶಕ್ತಿ ಸಮತೋಲನ ಅನ್ನುವಂಥದ್ದು ತಾತ್ಕಾಲಿಕ, ಈಗಷ್ಟೇ, ಈಗೇನು ಯುದ್ಧ ಆಗ್ತಾ ಇಲ್ಲ, ಈಗ ನಾವು ಜೀವ ಉಳಿಸಿಕೊಂಡಿದ್ದೇವೆ ಅನ್ನುವಂಥ ವಾತಾವರಣ ಅಷ್ಟೇ. ಯಾವುದಾದ್ರೂ ಒಂದು ರಾಷ್ಟ್ರ ಮುಂದುವರೆದಾಗ ಖಂಡಿತವಾಗ್ಲೂ ಕೂಡ ಇಲ್ಲಿ ಯುದ್ಧ ಆಗಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಇದು ತಾತ್ಕಾಲಿಕವಾದ ಸಿದ್ಧಾಂತ ಅಂತ ಹೇಳ್ಬೋದು. ಅದೇ ರೀತಿ ಕ್ರಿಯಾತ್ಮಕ ಹಸ್ತಕ್ಷೇಪ ಅನ್ನುವಂಥದ್ದು ಇನ್ನೊಂದು ಲಕ್ಷಣ. ಕ್ರಿಯಾತ್ಮಕ ಹಸ್ತಕ್ಷೇಪ ಅಂದ್ರೆ ಏನು? ಶಕ್ತಿ ಸಮತೋಲನ ಅನ್ನುವಂಥದ್ದು ವ್ಯಕ್ತಿಯ ಹಸ್ತಕ್ಷೇಪ ಇಲ್ಲದೆ ನಡೆಯಲಿಕ್ಕೆ ಸಾಧ್ಯ ಇಲ್ಲ. ರಾಜ್ಯ ತನ್ನ ಶಕ್ತಿಯ ಮೇಲೆ ಸದಾ ಅಥವಾ ಶಕ್ತಿಯನ್ನ ಎನ್ಹ್ಯಾನ್ಸ್ ಮಾಡ್ಕೊಳ್ಬೇಕು, ಅಥವಾ ಅದನ್ನ ಕ್ರಿಯಾಶೀಲವಾಗಿ ಇಟ್ಕೊಂಡಿರಬೇಕು, ಅಥವಾ ಬೇರೆ ಒಂದು ರಾಜ್ಯದಿಂದ ನಮಗೆ ಬೆದರಿಕೆ ಆದರೆ ತಕ್ಷಣ ಅದನ್ನು ಪ್ರತಿರೋಧಿಸಲಿಕ್ಕೆ ರೆಡಿಯಾಗಿರಬೇಕು ಒಂದು ದೇಶ ಅಂತ ಹೇಳಿದ್ರೆ. ಶಕ್ತಿ ಸಮತೋಲನ ಅಂತ ಹೇಳಿದ್ರೆ ಸುಮ್ಮನೆ ಈಗ ಎಲ್ಲ ಬ್ಯಾಲೆನ್ಸ್ ಆಗಿದೆ ಪವರ್ ಅಂತ ಹೇಳಿ ಸುಮ್ಮನೆ ಇರೋದಲ್ಲ, ಬದಲಾಗಿ ನಮ್ಮ ಹಸ್ತಕ್ಷೇಪ ಬೇಕಲ್ಲಿ. ಎಲ್ಲೋ ಒಂದು ಕಡೆ ನಮಗೆ ಸುಳಿವು ಸಿಗುತ್ತೆ, ಬೇರೆ ದೇಶ ನಮ್ಮ ಮೇಲೆ ಆಕ್ರಮಣ ಮಾಡುತ್ತೆ ಅಂತ. ಹಾಗಿದ್ದಾಗ ನಾವು ಯುದ್ಧ ಆಗ್ಲಿಕ್ಕೂ ಕೂಡ ಅಣಿಯಾಗಿರ್ಬೇಕು, ಯುದ್ಧ ತಪ್ಪಿಸ್ಲಿಕ್ಕೂ ಅಣಿಯಾಗಿರ್ಬೇಕು, ನಮ್ಮ ದೇಶವನ್ನು ರಕ್ಷಣೆ ಮಾಡ್ಲಿಕ್ಕೂ ನಾವು ರೆಡಿಯಾಗಿರ್ಬೇಕು. ಕ್ರಿಯಾತ್ಮಕ ಹಸ್ತಕ್ಷೇಪ ಅನ್ನುವಂಥದ್ದು ಶಕ್ತಿ ಸಮತೋಲನ ಸಿದ್ಧಾಂತದ ಪ್ರಮುಖ ಲಕ್ಷಣ ಅಂತ ಹೇಳ್ಬೋದು. ಇನ್ನೊಂದು ಪ್ರಮುಖ ಲಕ್ಷಣ ಯಥಾಸ್ಥಿತಿ. ಯಥಾಸ್ಥಿತಿ ಅನ್ನುವಂಥದ್ದು ಕೆಲವೊಂದು ಸಂದರ್ಭಗಳಲ್ಲಿ ಕೆಲವು ರಾಷ್ಟ್ರಗಳಿಗೆ ಅನುಕೂಲ ಆಗ್ಬೋದು, ಕೆಲವು ರಾಷ್ಟ್ರಗಳಿಗೆ ಅನನುಕೂಲ ಆಗಬಹುದು. ಯಥಾಸ್ಥಿತಿಯನ್ನು ಮುಂದುವರಿಸ್ಕೊಂಡು ಹೋಗುವಂಥದ್ದು ಶಕ್ತಿ ಸಮತೋಲನದ ಪ್ರಮುಖ ತತ್ವ. ಯಥಾಸ್ಥಿತಿ ಇದ್ದದ್ದು ಇದ್ದ ಹಾಗೆ ಮುಂದುವರ್ಕೊಂಡು ಹೋದರೆ ಸಡನ್ ಆಗಿ ಯುದ್ಧ ಆಗುವಂಥ ಒಂದು ಪರಿಸ್ಥಿತಿ ಇಲ್ಲ ಅಂತ ಹೇಳುವಂಥದ್ದು. ಯಥಾಸ್ಥಿತಿಯನ್ನು ಮುಂದುವರಿಸಿಕೊಂಡು ಹೋಗೋದಕ್ಕೆ ಈ ಸಿದ್ಧಾಂತ ಅವಕಾಶ ಮಾಡಿಕೊಡ್ತದೆ. ಅದೇ ರೀತಿ ವಾಸ್ತವವಾಗಿ ನಾವು ಶಕ್ತಿ ಸಮತೋಲನದ ಅಸ್ತಿತ್ವ ಎಲ್ಲಿದೆ ಅಂತ ಹೇಳಿ ಗುರುತಿಸೋದು ಕಷ್ಟ. ಶೀತಲ ಸಮರದ ಸಂದರ್ಭದಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ರಷ್ಯಾದ ಕೈ ಮೇಲಾಗ್ತಿತ್ತು, ಕೆಲವೊಮ್ಮೆ ಅಮೆರಿಕದ ಮೇಲಾಗ್ತಾ ಇತ್ತು, ಕೆಲವೊಮ್ಮೆ ನಾವು ಊಹಿಸ್ಲಿಕ್ಕೂ ಸಾಧ್ಯ ಆಗ್ತಾ ಇರಲಿಲ್ಲ. ಕೆಲವೊಂದು ಸಂದರ್ಭಗಳಲ್ಲಿ ಇಬ್ಬರೂ ಕೂಡ ಶಸ್ತ್ರಾಸ್ತ್ರಗಳ ಮೇಲೆ ನಿಯಂತ್ರಣವನ್ನು ಹೇರಿದ್ವಿ. ಇವರೇನೋ ಸ್ನೇಹಿತರಾಗ್ತಾರೆ ಅನ್ನುವಂಥ ಒಂದು ರೀತಿಯಲ್ಲಿ ಗುರುತಿಸಿಕೊಳ್ಳಿಕ್ಕೆ ಶುರು ಮಾಡಿದ್ವು. ಅದಾದ್ಮೇಲೆ ನಂತರ ಇವರೇ ನಡುವೆ ವೈರುಧ್ಯಗಳು ಶುರುವಾಯಿತು. ರಷ್ಯಾ ವಿಘಟನೆ ಆದಮೇಲೆ ಅಂತೂ ಅಮೆರಿಕ ತಾನೇ ಶಕ್ತಿವಂತ ರಾಷ್ಟ್ರ ಅಂತ ಹೇಳಿ ವಿಶ್ವಕ್ಕೆ ಅದರಿಂದ ಶಕ್ತಿಯಿಂದ ಗುರುತಿಸಿಕೊಂಡಿದ್ದನ್ನು ನಾವು ನೋಡ್ಬೋದು. ಇವಾಗ ರಷ್ಯಾ ಮತ್ತೆ ಪ್ರವರ್ಧಮಾನಕ್ಕೆ ಬರ್ತಾ ಇದೆ, ಮತ್ತೆ ಇವರಿಬ್ಬರ ನಡುವೆ ಯಾವ ರೀತಿ ಸಂಬಂಧಗಳಿದೆ ಅನ್ನುವಂಥದ್ದು ನಮಗೆ ಪ್ರಸ್ತುತವಾಗಿ ನಮಗೆ ಕಣ್ಣಿಗೆ ಕಾಣ್ತಾ ಇರುವಂಥ ವಿಷಯನೇ. ಹಾಗಾಗಿ ನಿಜವಾಗಿ ಎಲ್ಲಿದೆ ಶಕ್ತಿ ಸಮತೋಲನ, ಅದು ಹೇಗಿದೆ ಅಂತ ನಾವು ಯಾರಿಗೂ ಕೂಡ ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಜಸ್ಟ್ ಇದೊಂದು ಚಿಂತನೆ ಅಷ್ಟೇ. ಇನ್ನು ವಿವಾದಿತ ಉದ್ದೇಶಗಳು ಅನ್ನುವಂಥದ್ದು ಇನ್ನೊಂದು ಲಕ್ಷಣ. ಯಾವಾಗಲೂ ಕೂಡ ಶಕ್ತಿ ಸಮತೋಲನ ಅನ್ನುವಂಥದ್ದು ಶಾಂತಿ ಕಾಪಾಡುವ ಪರ ಇರುವಂಥದ್ದು. ಆದರೆ ತಪ್ಪು ಶಾಂತಿ ಕಾಪಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ವಿವಾದಗಳನ್ನ ಜಾಸ್ತಿ ಮಾಡಲಿಕ್ಕೆ ಅಥವಾ ಬೇರೆ ರಾಷ್ಟ್ರಗಳ ಮೇಲೆ ಯುದ್ಧ ಮಾಡಲಿಕ್ಕೆ ಇದು ಪ್ರೋತ್ಸಾಹ ಕೊಡುವಂತ ಒಂದು ಸಿದ್ಧಾಂತ ಅಂತ ಹೇಳಿ ನಾವು ಹೇಳ್ಬೋದು. ಇನ್ನು ಶಕ್ತಿ ಬಣಗಳ ಕ್ರೀಡೆ. ಶಕ್ತಿ ಬಣಗಳ ಕ್ರೀಡೆ ಸ್ಪೋರ್ಟ್ಸ್ ಅಂತ ಹೇಳುವಾಗ ಯಾವಾಗಲೂ ಕೂಡ ಒಂದು ಎರಡು ಮೂರು ಟೀಮ್ ಇದ್ದಾಗ ನಾವೇ ವಿನ್ ಆಗಬೇಕು ಅನ್ನುವಂಥ ಆಸೆ ಇರುತ್ತೆ. ಕೆಲವೊಂದು ಸಂದರ್ಭಗಳಲ್ಲಿ ನಾವು ಉತ್ತಮ ಪರಿಶ್ರಮ ಪಟ್ಕೊಂಡು ಚೆನ್ನಾಗಿ ಪ್ರಿಪೇರ್ ಆಗಿದ್ರೆ ನಾವು ವಿನ್ ಆಗ್ಬೋದು. ಅದೇ ಯಾವ ಸಂದರ್ಭದಲ್ಲಿ ಬೇಕಾದರೂ ಎದುರಾಳಿ ನಮ್ಮ ಮೇಲೆ ಬರ್ಬೋದು ಅಥವಾ ಎದುರಾಳಿನೇ ವಿನ್ ಆಗುವಂಥ ಸಾಧ್ಯತೆ ಇರಬಹುದು. ಕೆಲವು ತಂತ್ರಗಾರಿಕೆಗಳ ಮೂಲಕ ನಾವು ಎದುರಾಳಿಗಳನ್ನು ಮಣಿಸಬಹುದು. ಇದರಲ್ಲಿ ಕೆಲವೊಮ್ಮೆ ಮೋಸದ ಇದು ಆಟಗಳು ಕೂಡ ನಡೀತವೆ. ನಾವೇ ವಿನ್ ಆಗಬೇಕು ಅಂತ ಅಲ್ಟಿಮೇಟ್ ಆಗಿ ವಿನ್ ವಿನ್ ಆಗೋದು ಅಥವಾ ಜಯಶಾಲಿ ಆಗೋದೇ ಇದರ ಗುರಿಯಾಗಿರುತ್ತೆ. ಹಾಗಾಗಿ ಶಕ್ತಿ ಬಣಗಳ ರಾಷ್ಟ್ರಗಳ ಕ್ರೀಡೆ ಅಂತ ಹೇಳಿದ್ರೆ ಬಲಶಾಲಿ ರಾಷ್ಟ್ರಗಳು ಯಾವತ್ತೂ ಕೂಡ ಆ ಸುಭದ್ರತೆ ಅಥವಾ ಭದ್ರತೆ ಇರಬೇಕು, ಸ್ವಹಿತಾಸಕ್ತಿ ಜಾಸ್ತಿ ಇರುತ್ತೆ ಅವರಿಗೆ. ಕೆಲವೊಮ್ಮೆ ಶಾಂತಿಗೆ ಆಸಕ್ತಿ ಹೊಂದಿರೋದೇ ಇಲ್ಲ, ಸದಾ ಯುದ್ಧದ ಕಡೆ ಮನಸ್ಸು ಮಾಡ್ತಾ ಇರುವಂಥ ರಾಷ್ಟ್ರಗಳಿರ್ತವೆ. ಯಾಕಂದ್ರೆ ಅದು ತುಂಬ ಪ್ರಬಲ ರಾಷ್ಟ್ರಗಳು ಆ ತಮ್ಮ ದೇಶದೊಳಗೆ ಸಮಸ್ಯೆಗಳಿಲ್ಲದಿದ್ದ ಸಂದರ್ಭದಲ್ಲಿ ಬೇರೆ ರಾಷ್ಟ್ರಗಳ ವಿಷಯಗಳಲ್ಲಿ ಹಸ್ತಕ್ಷೇಪ ಮಾಡೋದು ಜಾಸ್ತಿ ಇರುತ್ತೆ. ಇಂಥ ಸಂದರ್ಭಗಳಲ್ಲಿ ಸಣ್ಣ ರಾಷ್ಟ್ರಗಳು ಬಲಶಾಲಿ ರಾಷ್ಟ್ರಗಳಿಗೆ ಬಲಿಪಶುಗಳಾಗುವಂಥ ಸಂದರ್ಭ ಇರುತ್ತೆ. ಇನ್ನು ಇದು ಪ್ರಜಾಪ್ರಭುತ್ವ ರಾಷ್ಟ್ರಗಳಿಗೆ ಸೂಕ್ತ ಅಲ್ಲ. ಶಕ್ತಿ ಸಮತೋಲನ ಸಿದ್ಧಾಂತ ಅನ್ನುವಂಥದ್ದು ಪ್ರಜಾಪ್ರಭುತ್ವ ರಾಷ್ಟ್ರಗಳಿಗೆ ಹೊಂದಾಣಿಕೆಯಾಗುವುದಿಲ್ಲ. ಬದಲಾಗಿ ಸರ್ವಾಧಿಕಾರಿ ರಾಷ್ಟ್ರಗಳು ಶಕ್ತಿ ಬಣ ರಾಜಕಾರಣದಲ್ಲಿ ತುಂಬಾ ಆಸಕ್ತಿಯನ್ನು ಹೊಂದಿರ್ತವೆ ಅಂತ ಹೇಳಿ. ಯಾಕೆ ಪ್ರಜಾಪ್ರಭುತ್ವ ರಾಷ್ಟ್ರಗಳಿಗೆ ಶಕ್ತಿ ಸಮತೋಲನ ಅನ್ನುವಂಥದ್ದು ಹೊಂದಾಣಿಕೆಯಾಗೋದಿಲ್ಲ ಅಂತ ಹೇಳಿದ್ರೆ, ಪ್ರಜಾಪ್ರಭುತ್ವದ ಬೇರುಗಳು ನಿಂತಿರುವುದೇ ಹಕ್ಕುಗಳು, ಸಮಾನತೆ, ಸ್ವಾತಂತ್ರ್ಯ, ಸಾಮಾಜಿಕ ನ್ಯಾಯ ನ್ಯಾಯ ಇಂಥ ವಿಷಯಗಳ ಮೇಲೆ. ಹೀಗಿದ್ದಾಗ ನಾವು ಯಾರೂ ಕೂಡ ನಮ್ಮ ಸ್ವಾತಂತ್ರ್ಯವನ್ನ ಉಳಿಸ್ಕೊಂಡು ಅಥವಾ ನಮ್ಮ ಸ್ವಾತಂತ್ರ್ಯ ಹೋದ್ರೂ ಪರವಾಗಿಲ್ಲ, ನಾನು ಯುದ್ಧದಲ್ಲೇ ವಿನ್ ಆಗಬೇಕು ಅಂತ ಯಾವ ರಾಷ್ಟ್ರನೂ ಬಯಸೋದಿಲ್ಲ. ಬದಲಾಗಿ ಇಲ್ಲಿ ಮಾನವೀಯತೆಗೆ ಹೆಚ್ಚಿನ ಬೆಲೆ ಪ್ರಜಾಪ್ರಭುತ್ವದಲ್ಲಿ ಇರೋದ್ರಿಂದ ನಾವೆಲ್ಲರೂ ಕೂಡ ವಿಶ್ವಶಾಂತಿಗೆ ಹೆಚ್ಚಾಗಿ ಯೋಚನೆ ಮಾಡ್ತೇವೆ. ಆದರೆ ಸರ್ವಾಧಿಕಾರಿ ರಾಷ್ಟ್ರಗಳು ಹಾಗಲ್ಲ. ಅಲ್ಲಿ ಸೋಲು ಗೆಲುವು ಮುಖ್ಯ ಅಲ್ಲ, ಹೋರಾಡಲೇಬೇಕು, ಗೆಲುವು ನಮ್ಮದೇ ಆಗಬೇಕು ಅನ್ನೋ ಮನಸ್ಥಿತಿ ಇರುತ್ತೆ. ಒಂದು ವೇಳೆ ಸೋತರೂ ಕೂಡ ಅವು ಹತಾಶರಾಗೋದಿಲ್ಲ, ಇನ್ನೊಂದು ಯುದ್ಧಕ್ಕೆ ರೆಡಿಯಾಗಿ ಆಗಿರುತ್ತೆ. ಹಾಗಾಗಿ ಸರ್ವಾಧಿಕಾರಿ ರಾಷ್ಟ್ರಗಳಲ್ಲಿ ನಾಯಕನಿಗೆ ಹೆಚ್ಚಿನ ಸ್ಥಾ ಸ್ಥಾನಮಾನ ಇರುತ್ತೆ. ನಾಯಕ ತನ್ನ ಶೌರ್ಯದಿಂದ ತನ್ನ ದೇಶವನ್ನ, ದೇಶಕ್ಕೆ ಒಳ್ಳೆ ಹೆಸರು ತಂದು ಕೊಡಬೇಕು, ತಾವು ತಾನೊಂದು ಬಲಿಷ್ಠ ರಾಷ್ಟ್ರ ಅಂತೇಳಿ ತೋರಿಸ್ಕೊಳ್ಬೇಕು ನನ್ನ ನಾಯಕತ್ವದ ಅವಧಿಯಲ್ಲಿ ಅಂತ ಹೇಳಲಿಕ್ಕೆ ಬಯಸ್ತಾನೆ. ಹಾಗಾಗಿ ಸರ್ವಾಧಿಕಾರಿ ರಾಷ್ಟ್ರಗಳಿಗೆ ಶಕ್ತಿ ಸಮತೋಲನ ಸಿದ್ಧಾಂತದ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ನಾವು ಹೊಂದಿರೋದನ್ನು ಕಾಣಬಹುದು. ಇನ್ನು ಶಕ್ತಿ ಸಮತೋಲನ ಕಾಪಾಡುವ ವಿಧಗಳು ಯಾವುದೆಲ್ಲ ಅಂತ ಹೇಳಿ ಮುಂದಿನ ತರಗತಿಯಲ್ಲಿ ಶಕ್ತಿ ಸಮತೋಲನ ಕಾಪಾಡುವಂಥ ವಿಧಗಳ ಬಗ್ಗೆ ತರಗತಿಯನ್ನು ಮಾಡ್ತೇನೆ. ಯಾಕಂದರೆ ಎರಡೂ ಕ್ಲಾಸ್ಗಳು ಕೂಡ ತುಂಬ ಇಂಪಾರ್ಟೆಂಟ್. ಶಕ್ತಿ ಸಮತೋಲನದ ಲಕ್ಷಣಗಳು, ವ್ಯಾಖ್ಯಾನ, ಉದ್ದೇಶಗಳನ್ನು ನಾನು ಈ ತರಗತಿಯಲ್ಲಿ ಮುಗಿಸ್ತೇನೆ. ಮುಂದಿನ ತರಗತಿಯಲ್ಲಿ ಶಕ್ತಿ ಸಮತೋಲನವನ್ನು ಕಾಪಾಡುವಂಥ ವಿಧಗಳು ಯಾವುದೆಲ್ಲ ಅನ್ನೋದನ್ನು ನಾನು ತಿಳಿಸಲಿಕ್ಕೆ ಪ್ರಯತ್ನ ಪಡ್ತೇನೆ. Thank you.